ಹಚ್ಬಿಟ್ಟಿದ್ದಾರೆ ಅಡ್ನಾಡಿ ನನ್ನ ಮಕ್ಕಳು. ಈ ಬೆಟ್ಟಕ್ಕೆ ಬೆಂಕಿ ಇಕ್ಕದ್ರಿಂದ ಅವರಿಗೆಲ್ಲ ಏನು ಲಾಭ ಬರುತ್ತೆ? ಗುರು, ಆಗಲ್ಲ ಗುರು ಇದು. ಓಯ್ ಗುರು, ರೋಡ್ ಅಂತೂ ಸಿಕ್ಕಾಪಟ್ಟೆ ಸ್ಪೀಡ್ ಆಗ್ತಾವಪ್ಪ. ಯಾರೇ ಬರ್ಬೇಕಾದ್ರು ಹುಷಾರಾಗಿ ಬರ್ರಿ.
ಇಲ್ಲ ಸ್ವಾಮಿ, ದೇವಸ್ಥಾನ ಆರಾಮಾಗಿ ದೇವಸ್ಥಾನ ಚೆನ್ನಾಗಿದೆ, ಒಳ್ಳೆ ದೇವಸ್ಥಾನ. ವಾರ ವಾರ ಚೆನ್ನಾಗಿ ದೇವಸ್ಥಾನದಿಂದ ಭಕ್ತರು ಬರ್ತಾ ಇರ್ತಾರೆ. ಭಕ್ತರು ಬಂದು ಚೆನ್ನಾಗಿ ಪೂಜೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ನಾವು ಕೂಡ ನೋಡೋಣ ಅಂತ ಸ್ವಾಮಿನ.
ಕೊರಟಗೆರೆಯಿಂದ ವಡ್ಗೆರೆ ಮೇನ್ ರೋಡಿಗೆ ಬಂದರೆ ಕೊರಟಗೆರೆಯಿಂದ 4 ಕಿಲೋಮೀಟ್ರು ಅಷ್ಟೇ ಈ ದೇವಸ್ಥಾನ ಸಿಗುತ್ತೆ. ಶನಿವಾರ ಶನಿವಾರ ಶ್ರಾವಣದಲ್ಲಿ ಇಲ್ಲಿ ಊಟ ಸಿಗೋದು. ಊಟಕ್ಕೋಸ್ಕರ ಇಡೀ ಬೆಟ್ಟನೇ ಹತ್ತಿದ್ದೀವಿ. ಸ್ನೇಹಿತರೆ, ಇವತ್ತು ಬನ್ನಿ ಒಂದು ಒಳ್ಳೆ ದೇವಸ್ಥಾನ ಕರ್ಕೊಂಡು ಹೋಗ್ತೀನಿ. ದೇವಸ್ಥಾನ ಯಾವ ಥರ ಇದೆ ಅಂದರೆ ಸ್ನೇಹಿತರೆ, ತುಂಬ ಅದ್ಭುತವಾಗಿದೆ. ತುಂಬ ಪುರಾತನವಾದ ದೇವಸ್ಥಾನ. ಅದೊಂದು ಬೆಟ್ಟದ ಮೇಲೇ ಇದೆ. ಒಟ್ಟಿನಲ್ಲಿ ಚೆನ್ನಾಗಿದೆ. ಆ ದೇವಸ್ಥಾನ ದರ್ಶನ ಮಾಡೋಣ ಇವತ್ತು, ತುಂಬ ಚೆನ್ನಾಗಿದೆ. ಈ ವಿಡಿಯೋನ ಕಂಟಿನ್ಯೂಸ್ ನೋಡಿ ತೋರ್ಸ್ಕೊಂಡು ಹೋಗ್ತೀನಿ. ಆ ದೇವಸ್ಥಾನ ಯಾವ ಕಡೆ ಹೋಗ್ಬೇಕು, ಎಲ್ಲಿ ಹೋಗ್ಬೇಕು, ಅದನ್ನೆಲ್ಲ ರೂಟ್ ಮ್ಯಾಪ್ ನಾನು ಹಾಕ್ಕೊಡ್ತೀನಿ ಸ್ನೇಹಿತರೆ. ಇವಾಗ ಬಂದು ನಾನು ಇವಾಗ ಕೊರಟಗೆರೆಯಿಂದ ಬಂದು ಕಾಮಣ್ಣಿ ರೋಡಲ್ಲಿ ಟರ್ನ್ ಆಗಿದ್ದೀನಿ. ಆ ಬೆಟ್ಟದ ಹೆಸರು ಬಂದು ಮುಕುಂದರಂಗ ಸ್ವಾಮಿ ದೇವಸ್ಥಾನ ಅಂತ ಹೇಳಿ. ಇಲ್ಲೇ ನಮ್ಮ ಕೊರಟಗೆರೆ ಪಕ್ಕನೇ ಇದೆ. ಯಾಕೆ ನೋಡಿ ಸ್ನೇಹಿತರೆ, ಯಾಕೆ ನಾನು ಈ ವಿಡಿಯೋಗಳನ್ನ ನಿಮಗೆ ತೋರಿಸ್ಬೇಕು ಅಂತ ಇಷ್ಟಪಡ್ತೀನಿ ಅಂದರೆ, ಎಲ್ಲೋ ಇರೋ ದೇವಸ್ಥಾನಗಳನ್ನ ನಾವು ಹುಡಿಕೊಂಡು ಹೋಗ್ತೀವಿ, ಆದರೆ ನಮ್ಮಲ್ಲೇ ಇರೋಂಥ ದೇವಸ್ಥಾನಗಳನ್ನ ನಾವು ನೋಡೇ ಇರಲ್ಲ. ಆ ದೇವಸ್ಥಾನ ತುಂಬ ಅದ್ಭುತವಾಗಿದೆ. ಬನ್ನಿ ಆ ದೇವಸ್ಥಾನ ಹೋಗೋಣ, ಜಾಸ್ತಿ ಮಾತಾಡ್ಸೋದು ಬೇಡ, ದೇವಸ್ಥಾನ ನೋಡ್ಕೊಂಡು ಬರೋಣ. ದೇವಸ್ಥಾನ ಕಾಣಿಸ್ತಾ ಇದೆಯಲ್ಲ ಮೇಲ್ಗಡೆ, ತುಂಬಾ ಅದ್ಭುತವಾಗಿದೆ. ಮೇಲ್ಗಡೆ ಮೆಟ್ಲೆಲ್ಲ ಇದಾವಂತೆ, ಮೆಟ್ಲಿಲ್ಲ, ಈ ಕಡೆ ರೋಡೇ ಮಾಡಿದ್ದಾರೆ. ಆ ಕಡೆ ಮೆಟ್ಲು ಹಳೆ ಕಾಲದಲ್ಲಿ ನೋಡಿದ್ ನಾನು, ಹೋಗೇ ಇಲ್ಲ ತುಂಬಾ ದಿನ ಆಯ್ತು. ಅದೇ ನೋಡಿ ಮುಕುಂದರಂಗ ಸ್ವಾಮಿ ಬೆಟ್ಟ. ಬನ್ನಿ ರೋಡಲ್ಲೇ ಹೋಗೋಣ, ರೋಡ್ ಇದೆ ಅಂತಲ್ಲ. ರೋಡ್ ಸಿಗುತ್ತೆ ನೋಡಿ ಮುಕುಂದರಂಗ ಸ್ವಾಮಿ ಬೆಟ್ಟ. ತಾರು ಎಲ್ಲ ಸಿಮೆಂಟ್ ರೋಡೇ ಮಾಡಿಸ್ಬಿಟ್ಟಾರೆ, ಅದ್ಭುತವಾಗಿದೆ ಸ್ನೇಹಿತರೆ. ಹಾಗೆ ಮೇಲಕ್ಕೆ ಹೋಗೋಣ ನೋಡಿ. ಇಲ್ಲ ಸೋದ್ರೆ ಬಂದ್ರೆ ಲೆಫ್ಟ್ ಸೈಡು, ಕೊರಟಗೆರೆಯಿಂದ ಬಂದ್ರೆ ಲೆಫ್ಟ್ ಸೈಡ್ಗೆ ರೋಡ್ ಇದೆ. ನೋಡೋಣ, ಕಾರ್ ದಾರಿ ಅನ್ಸುತ್ತೆ, ತುಂಬಾ ಭಯಂಕರವಾಗೈತೆ. ನೋಡೋಣ ಸ್ನೇಹಿತರೆ, ಹೋಗೋಣ ಮೇಲೆ ಯಾವ ಥರ ಇದೆ ನೋಡೋಣ. ಈ ಬೆಟ್ಟ ಹತ್ಬೇಕಾದ್ರೆ ಬಹಳ ಕಷ್ಟ ಇದೆ, ಎಲ್ಲ ಸಿಂಗಲ್ ರೋಡಲ್ಲೇ ಹೋಗ್ಬೇಕು ನಾವು. ನೋಡೋಣ, ಇದೇ ಬೆಟ್ಟ.
ಓ, ಸಿಕ್ಕಾಪಟ್ಟೆ ಕಷ್ಟ ಇದೆ ಸ್ನೇಹಿತರೆ ಈ ರೋಡಲ್ಲಿ ಬರೋದು. ಆದಷ್ಟು ಹುಷಾರಾಗಿ ಬನ್ನಿ. ಅರ್ಧ ರೋಡ್ ಹಾಕಿದ್ದಾರೆ ಅಷ್ಟೇ ಸಿಮೆಂಟು, ಮೇಲ್ಗಡೆ ಇಲ್ಲ ನೋಡಿ. ಇದೇ ತರ ಹೋಗ್ಬೇಕು. ಬೆಂಕಿ ನೋಡಿ, ಬೆಂಕಿ ಹಚ್ಬಿಟ್ಟಿದ್ದಾರೆ ಅಡ್ನಾಡಿ ನನ್ನ ಮಕ್ಕಳು. ಈ ಬೆಟ್ಟಕ್ಕೆ ಬೆಂಕಿ ಇಕ್ಕದ್ರಿಂದ ಅವರಿಗೆಲ್ಲ ಏನು ಲಾಭ ಬರುತ್ತೆ ಗುರು? ಆಯ್ತು ನೋಡಿ, ಇಲ್ಲಿ ಆರ್ಸಕ್ಕೂ ಆಗಲ್ಲ, ಅಷ್ಟು ಡೇಂಜರಸ್ ಪ್ಲೇಸು. ಅಲ್ಲ, ಇವ್ರಿಗೆಲ್ಲ ಏನು ಸಿಗುತ್ತೆ ಬೆಟ್ಟಕ್ಕೆ ಬೆಂಕಿ ಇಕ್ಕೋದ್ರಿಂದ ಅಂತ ಗೊತ್ತಾಗ್ತಿಲ್ಲಪ್ಪ. ಎಷ್ಟು ಕಾಡು ಪ್ರಾಣಿಗಳಿರ್ತವೆ, ಅವೆಲ್ಲ ಬೆಂಕಿಲೇ ಬಿದ್ದೋಗ್ಬಿಟ್ರೆ ತುಂಬ ಬೇಜಾರಾಗುತ್ತೆ ಅಲ್ವಾ? ಗುರು, ಆಗಲ್ಲ ಗುರು ಇದು. ಅಬ್ಬಬ್ಬಾ, ಬರೇ ಮಡ್ ರೋಡು, ತುಂಬ ಡೇಂಜರ್ ಗುರು. ಬರೀ ಕಲ್ಲೇ ಇದು ನೋಡೋ ಗುರು, ಇದು ಹತ್ಸಕ್ ಹಾಕತ್ತ ನಮ್ಮ ಕೈಯಲ್ಲಿ. ನೋಡಿ, ತೋರಿಸ್ತೀನಿ ರೋಡ್ನ ಹೆಂಗಿದೆ ಅಂದ್ರೆ ಸಿಕ್ಕಾಪಟ್ಟೆ ಡೇಂಜರ್ ಗುರು ಇದು. ನೋಡಿ, ಇಂಥ ರೋಡಾಗೆಲ್ಲ ಗಾಡಿ ಹೊಡಿಯಬೇಕು. ನೋಡಿ, ಇದೇ ದೇವಸ್ಥಾನ, ಇನ್ನು ಸ್ವಲ್ಪ ದೂರ ಇದೆ ದೇವಸ್ಥಾನ. ನೋಡಿ, ರೋಡ್ ಎಷ್ಟು ಡೇಂಜರ್ ಅಲ್ವಾ ಗುರು. ನೋಡೋಣ ಬರ್ರಿ ಹೋಗೋಣ. ಓಯ್ ಓಯ್ ಗುರು, ಅಬ್ಬಬ್ಬ. ಏ ಸಿಕ್ಕಾಪಟ್ಟೆ ಸ್ಕಿಡ್ ಆಗುತ್ತೆ ಗುರು, ಡೇಂಜರ್ ರೋಡು ಇದೆಲ್ಲ. ರೋಡ್ ಅಂತೂ ಸಿಕ್ಕಾಪಟ್ಟೆ ಸ್ಕಿಡ್ ಆಗ್ತಾವಪ್ಪ. ಯಾರೇ ಬರ್ಬೇಕಾದ್ರು ಹುಷಾರಾಗಿ ಬರ್ರಿ. ಟೂ ವೀಲರಾಗಿ ಬಂದಂತ ತುಂಬಾನೇ ಡೇಂಜರು, ಹುಷಾರಾಗಿ ಬನ್ನಿ. ನೋಡಿ, ಇಲ್ಲೇ ಗಾಡಿ ಹಾಕ್ಬಿಡೋಣ, ಆಗಲ್ಲ ಮೇಲೆ ಹತ್ತಕ್ಕೆ ಗಾಡಿನ. ಸ್ನೇಹಿತರೆ, ಇಲ್ಲೊಂದು ಒಳ್ಳೆ ವ್ಯೂಸ್ ತೋರಿಸ್ತೀನಿ ನೋಡಿ. ಇಡೀ ಕೊರಟಗೆರೆ ಎಲ್ಲ ಕಾಣಿಸ್ತೈತೆ ಇಲ್ಲಿ. ವ್ಯೂಸ್ ಅಂತೂ ಸೂಪರು ನೋಡಿ. ಅಷ್ಟು ದೂರದಲ್ಲಿ ಕಾಣಿಸ್ತಾ ಇರೋದು ನಮ್ಮ ಊರು ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಅದ್ಭುತವಾದ ವ್ಯೂಸ್ ಇದು ಮಾತ್ರ. ಬೆಟ್ಟದ ಮೇಲಿಂದ ನಮ್ಮ ಕೊರಟಗೆರೆ ನೋಡಿ, ಅಲ್ಲಿ ಎಷ್ಟು ದೂರದಲ್ಲಿ ಕಾಣಿಸ್ತೈತೆ ನೋಡಿ. ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇಲ್ಲ ಅನಿಸ್ತೈತೆ. ಅದೇ ಗಂಗಾಧರೇಶ್ವರಂ ಬೆಟ್ಟ ಇದೆಲ್ಲ, ಅದೆಲ್ಲ ಕೊರಟಗೆರೆ. ಏನಪ್ಪ ಇದು, ಇಷ್ಟು ದೂರದಿಂದ ಮನೆ ಕಾಣಿಸ್ತಾವ? ಸ್ವಲ್ಪ ಸ್ವಲ್ಪ ಕಾಣಿಸ್ತವೆ ನೋಡಿ ಸ್ನೇಹಿತರೆ. ಇದು ನಮ್ಮ ಹುಲಿಕುಂಟೆ, ಅದು ಮಾತ್ರ ಅದ್ಭುತವಾಗಿ ಕಾಣಿಸ್ತೈತೆ ನೋಡಿ. ಇಲ್ಲಿಂದನೇ ಜೂಮ್ ಮಾಡ್ಬೋದು ನೋಡಿ. ಇದು ಹುಲಿಕುಂಟೆ, ನಮ್ಮ ಊರು, ನಮ್ಮ ಸ್ವಂತ ಊರದು ನೋಡಿ. ಸಖತ್ತಾಗಿ ಕಾಣಿಸ್ತೈತೆ ವ್ಯೂಸ್ ಇಲ್ಲಿಂದ. ಕೆಳಗಡೆನೇ ರೋಡ್ ಇದೆ ಗುರು ನೋಡಿ, ಅಲ್ಲಿ ಹೋಗ್ತಾವೆ ನೋಡಿ ಟೆಂಪೋ. ಅಲ್ಲಿಂದ ಹೋದರೆ ಮುಂದೆನೇ ನಮ್ಮೂರಿರೋದು ನೋಡಿ. ಅದೇ ಊರು ನಮ್ಮ ಹುಲಿಕುಂಟೆ ಅಂತ, ಕೊರಟಗೆರೆ ಪಕ್ಕ. ಹಂಗೆ ಈ ಥರ ಬಂದರೆ ಇಲ್ಲಿ ಕೊರಟಗೆರೆ ಟೌನು. ಆ ಬೆಟ್ಟದ ಸಂಧಿ ಇದೆಯಲ್ಲ, ಬೆಟ್ಟದಲ್ಲಿ ಕೆಳಗಡೆ ಇರೋದೆಲ್ಲ ಕೊರಟಗೆರೆ ಟೌನು. ಸ್ವಲ್ಪ ಸ್ವಲ್ಪ ಕಾಣಿಸ್ತೈತೆ ನೋಡಿ ಸ್ನೇಹಿತರ. ಇದೊಂದು ಕೆಂಚರಾಯ ಸ್ವಾಮಿ ಸನ್ನಿಧಿ. ನಾವು ಹುಡುಗರಾಗಿದ್ದಾಗೆಲ್ಲ ನಡ್ಕೊಂಡು ಬಂದಿದ್ದೀವಿ, ಬಟ್ ಈಗಂತೂ ಹತ್ತಕ್ಕಾಗಲ್ಲ. ನೋಡಿದ್ರಲ್ಲ, ದಪ್ಪ ಇದ್ದೀನಿ.
ದೇವಸ್ಥಾನ ಬಾಗ್ಲಾಕಿದಾರಾ?
ಹ್ಞೂ
ಹ್ಞೂನಣ್ಣ, ಬಾಗ್ಲಾಗ ನೋಡಿ ಸುಖ ಹೋಗೋ ಒಂದ್ಸತಿ.
ಬಾಗ್ಲಾಗ ನೋಡ್ಕೊವ್ರೆ.
ಏನಾರು ಹೇಳ್ತೀರಾ ನಮ್ಮ ಚಾನಲ್ ಬಗ್ಗೆ?
ಏನಿಲ್ಲ ಸ್ವಾಮಿ, ದೇವಸ್ಥಾನ ಆರಾಮಾಗಿ ದೇವಸ್ಥಾನ ಚೆನ್ನಾಗಿದೆ, ಒಳ್ಳೆ ದೇವಸ್ಥಾನ. ವಾರ ವಾರ ಚೆನ್ನಾಗಿ ದೇವಸ್ಥಾನದಿಂದ ಭಕ್ತರು ಬರ್ತಾ ಇರ್ತಾರೆ. ಭಕ್ತರು ಬಂದು ಚೆನ್ನಾಗಿ ಪೂಜೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ನಾವು ಕೂಡ ನೋಡೋಣ ಅಂತ ಸ್ವಾಮಿನ ದರ್ಶನಕ್ಕೋಸ್ಕರ ಬಂದ್ವಿ. ಬಂದು ನೋಡ್ಕೊಂಡು ಕೈ ಮುಕ್ಕೊಂಡು ಹೋಗ್ತಾ ಇದ್ದೀವಿ.
ದೇವಸ್ಥಾನ ಓಪನ್ ಆಯ್ತಾ?
ದೇವಸ್ಥಾನ ಶನಿವಾರ ಶನಿವಾರ ಮಾತ್ರ ಓಪನ್. ಇವತ್ತು ಶುಕ್ರವಾರ ಅಲ್ವಾ, ಇವತ್ತು ಓಪನ್ ಇಲ್ಲ, ಶನಿವಾರ ಓಪನ್.
ನಾಳೆ ಓಪನ್?
ನಾಳೆ ಓಪನ್ ಆಗುತ್ತೆ.
ಓಕೆ ಬ್ರದರ್,
ಓಕೆ ಬರೋಣ. ಬಾಯ್ ಬಾಯ್ ಬಾಯ್.
ಬಾಯ್ ಬಿಡಿ. ಭಾಳ ಈಸಿ ಸ್ನೇಹಿತರೆ. ತುಮಕೂರಿಂದ ಬಂದರೆ ಕೊರಟಗೆರೆ, ಕೊರಟಗೆರೆಯಿಂದ ವಡ್ಗೆರೆ ಮೇನ್ ರೋಡಿಗೆ ಬಂದರೆ ಕೊರಟಗೆರೆಯಿಂದ 4 ಕಿಲೋಮೀಟ್ರು ಅಷ್ಟೇ ಈ ದೇವಸ್ಥಾನ ಸಿಗುತ್ತೆ. ಆದರೆ ತುಂಬ ಅದ್ಭುತವಾಗಿದೆ, ಬಂದರೆ ಏನು ಲಾಸ್ ಆಗಲ್ಲ, ನೋಡಿಕ್ಕೂ ಒಂದು ಸಮಾಧಾನ ಇರುತ್ತೆ. ಬನ್ನಿ, ಯಾರ್ಯಾರು ಬರ್ತೀರೋ ಬಂದು ಇದನ್ನು ವಿಸಿಟ್ ಮಾಡಿ. ಮುಕುಂದರಂಗ ಸ್ವಾಮಿ ಬೆಟ್ಟ, ದೇವರಹಳ್ಳಿ ಗ್ರಾಮ, ಕೊರಟಗೆರೆ ತಾಲೂಕು, ತುಮಕೂರು ಡಿಸ್ಟಿಕ್. ಸ್ನೇಹಿತರೆ, ಇಲ್ಲೆಲ್ಲ ಗಾಡಿ ತರೋಕ್ಕಾಗಲ್ಲ, ತುಂಬ ಕಷ್ಟ. ಅದಕ್ಕೆ ನೋಡಿ ನನ್ನ ಗಾಡಿ ಎಲ್ಲ ಹಾಕಿದ್ದೀನಿ. ಅಲ್ಲಿ ಹಾಕ್ಬಿಟ್ಟು ಇಲ್ಲಿಂದ ಸೀದಾ ನಡ್ಕೊಂಡು ಹೋಗೋದು. ಇಂಥ ದೇವಸ್ಥಾನಗಳನ್ನ ನೋಡಬೇಕು ಸ್ನೇಹಿತರೆ. ಎಲ್ಲೋ ಇರೋ ದೇವಸ್ಥಾನಗಳನ್ನ ಹುಡುಕೊಂಡು ಹೋಗ್ತೀವಿ ನೋಡಿ, ನಮ್ಮ ಅಕ್ಕಪಕ್ಕ ಇರೋ ದೇವಸ್ಥಾನಗಳೇ ನಾವು ನೋಡಿರಲ್ಲ. ಒಂಥರ ಖುಷಿ ಆಗುತ್ತಲ್ವ. ವಾಹ್, ಇಷ್ಟು ಹತ್ತಕ್ಕೆ ನಮಗೆ ಸಾಕಾಗೋಯ್ತು ಸ್ನೇಹಿತರೆ. ಮುಂಚೆ ಚಿಕ್ಕ ಹುಡುಗರದಾಗೆಲ್ಲ ಇಲ್ಲೆಲ್ಲ ಪೂರ್ತಿ ಮೇಕೆ ದನ ಮೇಯಿಸ್ಕೊಂಡು ನಡ್ಕೊಂಡೆ ಓಡಾಡಿದ್ದೀವಿ. ಶನಿವಾರ ಶನಿವಾರ ಶ್ರಾವಣದಲ್ಲಿ ಇಲ್ಲಿ ಊಟ ಸಿಗೋದು, ಊಟಕ್ಕೋಸ್ಕರ ಇಡೀ ಬೆಟ್ಟನೇ ಹತ್ತಿದ್ದೀವಿ. ಈಗ ನಮ್ಗೆ ನೋಡಿ ಸುಸ್ತಾಗ್ಬಿಟ್ಟು ಆಗ್ತಿಲ್ಲ. ಬನ್ನಿ ಸ್ನೇಹಿತರೆ, ನೀವು ಈ ಕಡೆಗೆ ಬಂದರೆ ನೋಡಿ ಒಳ್ಳೆ ಟ್ರೆಕ್ಕಿಂಗ್ ಆದಂಗೆ ಆಗುತ್ತೆ. ಬ್ಯೂಟಿಫುಲ್ ಲೊಕೇಶನ್, ಸೂಪರ್ ಅಲ್ಲ. ಮುಂಚೆ ಇಲ್ಲೆಲ್ಲ ದನ ಕರ ಮೇಯಿಸ್ಕೊಂಡು ಮೇಕೆ ಮೇಯಿಸ್ಕೊಂಡು ಇಲ್ಲೆಲ್ಲ ಓಡಾಡ್ತಿದ್ವಿ ಸ್ನೇಹಿತರೆ. ಈಗಲೇ ಆಗ್ತಿಲ್ಲ ಹತ್ತಕ್ಕೆ, ಆದರೆ ಕಷ್ಟ ಬಿಟ್ಟು ಮೇಲೆ ಕತ್ತಿದ್ದೀನಿ, ನೋಡೋಣ. ಇದು ನಮ್ಮ ಕೊರಟಗೆರೆ ತಾಲೂಕು ಹೆಮ್ಮೆಯ ಕಿರೀಟ ಅಂತ ಎರಡು ದೇವಸ್ಥಾನ ಇದೆ. ಒಂದು ಗಂಗಾಧರೇಶ್ವರ ಬೆಟ್ಟ, ಕೊರಟಗೆರೆ ಟೌನು. ಇದು ಮುಕುಂದರಂಗ ಸ್ವಾಮಿ ಅಂತೇಳಿ ನಮ್ಮ ದೇವರಹಳ್ಳಿಗೆ ಸೇರುತ್ತೆ ಈ ದೇವಸ್ಥಾನ. ತುಂಬಾ ಚೆನ್ನಾಗಿದೆ. ಬಟ್ ಟ್ರೆಕ್ಕಿಂಗ್ ಮಾತ್ರ ಸೂಪರಾಗಿರುತ್ತೆ. ಯಾರೇ ಬರಲಿ ಟ್ರೆಕ್ಕಿಂಗ್ ಮಾತ್ರ ಬಿಂದಾಸಿಲಿ. ಬನ್ನಿ ದೇವಸ್ಥಾನ ಎಂಟ್ರಿ ಹೋಗೋಣ. ಹೋಗೋಕ್ಕೆ ಮುಂಚೆ ನಮಗೆ ಆಂಜನೇಯ ಸ್ವಾಮಿ ಸಿಗುತ್ತೆ. ಫಸ್ಟು ಚೆನ್ನಿರಂಗ ಸ್ವಾಮಿ ಸಿಗುತ್ತೆ. ನೆಕ್ಸ್ಟ್ ಮೇಲೆ ಕತ್ತಿದ್ರೆ ನಮ್ಗೆ ಆಂಜನೇಯ ದೇವಸ್ಥಾನ ಸಿಗುತ್ತೆ. ಆಂಜನೇಯ ದರ್ಶನ ಮಾಡಿಕೊಂಡು ಮುಂದೆ ಹತ್ತನ ನಮ್ಮ ಮುಕುಂದರಂಗ ಸ್ವಾಮಿ ದೇವಸ್ಥಾನ ನೋಡೋಣ. ಬಂದರೆ ನೋಡಿ ಫಸ್ಟು ನಮ್ಮ ಆಂಜನೇಯ ಸ್ವಾಮಿ ದರ್ಶನ ಆಗುತ್ತೆ. ಈ ಆಂಜನೇಯ ಸ್ವಾಮಿ ದರ್ಶನ ಮಾಡ್ಕೊಂಡ್ಮೇಲೆ ಮೇಲೆ ಕತ್ತೋಣ. ಮೇಲೆ ನಮ್ಮ ಮುಕುಂದರಂಗಸ್ವಾಮಿ ಬೆಟ್ಟಕ್ಕೆ. ಇಲ್ಲೂ ಬೇಕಾದ ಸರಿ ಕಳ್ತನ ಗಿಳ್ತನ ನಿಧಿ ಕದ್ಯ ಕಳ್ಳರು ತುಂಬಾ ಜನ ಸರಿನ ಮುತ್ತಿಗೆ ಹಾಕಿದ್ದಾರೆ. ಈ ನಡುವೆ ದೇವಸ್ಥಾನನ ಉದ್ಧಾರಣೆ ಮಾಡಕ್ ಹೋಗಿ ತುಂಬಾನೇ ಅದ್ಭುತವಾಗಿ ಕಟ್ಸಿದಾರಂತೆ. ನಾನು ತುಂಬಾ ವರ್ಷ ಆಯ್ತು, ಇವತ್ತು ನೋಡೋಣ ಅಂತ ಬಂದಿದ್ದೀನಿ. ನೋಡಿ, ಈ ಮೆಟ್ಲನ್ನ ಹತ್ಬೇಕಪ್ಪ ಈಗ. ಈ ಮೆಟ್ಲು ಹತ್ತು ಬಿಟ್ರೆ ನಾ ಈ 90 ಕೆಜಿ ಇರೋನು ಒಂದು 60 ಕೆಜಿ ಬಂದ್ಬಿಡ್ತೀನೋ ಗೊತ್ತಿಲ್ಲ. ನನಗಂತೂ ಹತ್ತಕ್ಕಾಗಲ್ಲ, ಯಾರು ಸಣ್ಣಗಿರೋರಾದ್ರೆ ತುಂಬಾ ಚೆನ್ನಾಗಿ ಹತ್ತುತ್ತಾರೆ. ನೋಡೋಣ, ನಾವು ಸ್ವಲ್ಪ ಟ್ರೈ ಮಾಡೋಣ ಬನ್ನಿ. ಆಗ್ತಾ ಇಲ್ಲ ಗುರು. ಅಂದ್ರೆ ಸ್ನೇಹಿತರೆ ಏನ್ ಗೊತ್ತಾ, ಈ ಮೆಟ್ಲನ್ನು ಮಾಡಿಸ್ತಿರೋ ನಮ್ಮ ಕಲಾವಿದ ಸೂಪರು. ಯಾಕೆಂದ್ರೆ ಅವ್ರ ಕಲೆಗೆ ಒಂದು ಬೆಲೆ ಕೊಡ್ಬೇಕು. ನೋಡಿ, ದೊಡ್ಡ ಬಂಡೆ, ಆ ಬಂಡೆ ಒಳಗೇನೆ ಮೆಟ್ಲನ್ನು ಕೊರ್ದಿದ್ದಾರೆ. ಇದು ದೊಡ್ಡ ಬಂಡೆ, ಆ ಬಂಡೆ ಒಳಗೇನೆ ಮೆಟ್ಲಾಗಿರೋದು ಇದು. ನೀಟಾಗಿ ಕಟ್ ಮಾಡವ್ರೆ, ನೀಟಾಗಿ ಮೆಟ್ಲಕ್ಕೆ ಮಾಡಿದ್ದಾರೆ. ಮುಂಚೆ ಎಲ್ಲ ಈ ಥರ ಈ ಬಂಡೆನ ಹಿಡ್ಕೊಂಡು ನಡ್ಕೊಂಡು ಹೋಗ್ಬೇಕಾಯ್ತು ಹತ್ಕೊಂಡು. ಈಗ ಭಾಳ ಸುಲಭ ಮಾಡಿದ್ದಾರೆ. ಇದನ್ನೇ ಮೆಟ್ಲು ಥರ ಮಾಡಿಬಿಟ್ಟು ಅದೇ ಕಲ್ಲನ್ನ ಕೊರೆದಿದ್ದಾರೆ. ತುಂಬ ಅದ್ಭುತ ಅಲ್ಲ? ಕಲಾವಿದ್ರು ಗುರು ನಮ್ಮ ದೇಶದಾಗಿರೋ ಜನ ಎಲ್ಲ. ಅಂತೂ ಇಂತೂ ನಮ್ಮ ಮುಕುಂದ ರಂಗಸ್ವಾಮಿ ಬೆಟ್ಟಕ್ಕೆ ಬಂದೇ ಬಿಟ್ವಿ ಸ್ನೇಹಿತರೆ. ಯಾಕೆ ಮೊದಲ ಪ್ಲೇಸ್ ನೋಡ್ಬೇಕು ನಾವು. ನಮ್ಮ ಸುತ್ತಮುತ್ತ ಇರೋ ದೇವಸ್ಥಾನಗಳು ಅದ್ಭುತವಾಗಿರ್ತವೆ, ನಾವು ಅಲ್ಲಿಗೆಲ್ಲ ಹೋಗೋದೇ ಇಲ್ಲ. ಬಿಟ್ಟ ಇವತ್ತು ತುಂಬ ವರ್ಷಗಳಾಗಿದ್ದು, ಅಂದರೆ ತುಂಬ ವರ್ಷ, ಒಂದು 10-15 ವರ್ಷದ ಮೇಲೆ ಆಗೈತೆ ನಾನು ಈ ಬೆಟ್ಟಕ್ಕೆ ಬಂದು. ಇವತ್ತೇ ಬಂದಿರೋದು ಇಲ್ಲಿಗೆ. ಆದರೆ ಬ್ಯಾಡ್ ಲಕ್, ಇವತ್ತು ಶುಕ್ರವಾರ ಆದ್ರಿಂದ ದೇವಸ್ಥಾನ ಬಾಗಿಲಾಕಿದ್ದಾರೆ. ಪ್ರತಿ ಶನಿವಾರ ಶನಿವಾರ ಮಾತ್ರ ನಮ್ಮ ಹುಲಿಕುಂಟೆಯವರೇ ನರಸಿಂಹಮೂರ್ತಿ ಅಂತ ಬಂದು ಈ ದೇವಸ್ಥಾನ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ತುಂಬ ಅದ್ಭುತ ಆಗಿದೆ ಅಲ್ಲ? ನೀವು ಈ ಕಡೆ ಬಂದರೆ, ಕೊರಟಗೆರೆ ತುಮಕೂರು ಕಡೆ ಬಂದರೆ ಈ ದೇವಸ್ಥಾನನ
ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಒಳ್ಳೆ ಟ್ರೆಕ್ಕಿಂಗು, ಒಳ್ಳೆ ಬ್ಯೂಟಿಫುಲ್ ಲೊಕೇಶನ್ ಇದೆ. ಬಾಗ್ಲಾಕಿದ್ದಾರೆ.
ಇಲ್ಲೇ ಒಂದು ಕೈ ಮುಖ ಬಿಡೋಣ. ಯಾಕೆಂದ್ರೆ ಒಳಗಡೆನೂ ತೋರ್ಸಕ್ಕಾಗಲ್ಲ. ಇದು ಗೇಟು ಏನೋ ನಿಧಿ ಕಳ್ಳರಿಗೋಸ್ಕರ ಎದುರುಕೊಂಡು ನೀಟಾಗಿ ನೋಡಿ ಎಷ್ಟು ದೊಡ್ಡ ಗೇಟ್ ಮಾಡಿಸಿದಾರೆ.
ನೋಡಿ, ಹಿಂದೆ ಹೋಗಿ ತೋರಿಸ್ತೇನೆ.
ಒಳಗಡೆ ದೇವರೇ ಕಾಣಲ್ಲ, ಅಷ್ಟು ದೊಡ್ಡ ಗೇಟ್ ಮಾಡಿಸಿದ್ದಾರೆ. ಮಾಡಿಸ್ಲೇ
ಅಂದರೆ ಕಾಡಲ್ಲಿರೋದಲ್ವಾ?
ಈ ಸೇಫ್ಟಿ ಮುಖ್ಯನೇ.
ಸ್ನೇಹಿತರೆ, ದೇವಸ್ಥಾನ ದರ್ಶನ ಮುಗೀತು. ಇನ್ನೇನು ಕೆಳಗಡೆ ಇಳೀತಾ ಇದ್ದೀನಿ. ಇಂಥ ಒಳ್ಳೆ ಒಳ್ಳೆ ವೀಡಿಯೋಗಳನ್ನ ಬೇಕು ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋ ಮಾಡೋಕ್ಕೆ
ಸಹಕಾರ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೀವು ಲೈಕ್ ಮಾಡಿದ್ರೆ ಮಾತ್ರ ಖುಷಿಪಟ್ಟು ಬೇರೆ ಒಂದು ದೇವಸ್ಥಾನಗಳಿಗಾಗಲಿ, ಬೇರೆ ಒಂದು ಬ್ಯೂಟಿಫುಲ್
ಹೋಗೋಕೆ ಖುಷಿಯಾಗೋ ನನ್ನ ಚಾನಲ್.
ಯಾರು ಫೇಸ್ಬುಕ್ಕಲ್ಲಿ ನೋಡ್ತಿದ್ದೀರಾ ಅವರು ಫಾಲೋ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಸಹಕಾರ ಇದ್ದರೆ ಇಂಥ ಇನ್ನೂ ಹತ್ತ
ತೋರ್ಸೋಕ್ಕೆ ನೀವು
Thank you, all the best. ಎಲ್ಲರಿಗೂ ಒಳ್ಳೆಯದಾಗಲಿ.